ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ನಮ್ಮ ವರ್ಲ್ಡ್ ಡೆಮಾಕ್ರಸಿ ಡೇ, ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನಾಚರಣೆ ಸೆಪ್ಟೆಂಬರ್ ಹದಿನೈದನೇ ತಾರೀಕು ಕಲಬುರಗಿ ಜಿಲ್ಲೆಯಲ್ಲಿ ಬಹಳ ಒಂದು ವಿಭಿನ್ನವಾಗಿ ಆಚರಣೆ ಆಗ್ತಾ ಇದೆ. ಕಲಬುರಗಿ ಮಾತ್ರ ಇಲ್ಲದೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಬೀದರ್ ಜಿಲ್ಲೆಯಿಂದ ಚಾಮರಾಜನಗರವರೆಗೆ ಬಹಳ ಒಂದು ಒಳ್ಳೆಯಾಗಿ ಒಂದು ಮಾನವ ಸರಪಳಿ ಆಗ್ತಾ ಇದೆ. ಎಲ್ಲ ಸಾರ್ವಜನಿಕರು, ಸಾಮಾನ್ಯ ಜನರು, ಮಕ್ಕಳು, ಸ್ಟೂಡೆಂಟ್ಸ್, ಮಹಿಳೆಯರು, ಅಂಗನವಾಡಿ ಕಾರ್ಯಕರ್ತರು, ಆಶಾಸ್, ನಮ್ಮ ಇಡೀ ಕಲಬುರಗಿ ಜಿನ್ ಜಿಲ್ಲೆಯ ಎಲ್ಲ ಜನರು, ಸಾರ್ವಜನಿಕರು ಎಲ್ಲ ಸೇರಿ ಒಂದು ಎಂಬತ್ತು ಸಾವಿರಕ್ಕಿಂತ ಜಾಸ್ತಿ ಮಂದಿ ಸೇರಿ ಕಿನ್ನಿ ಸಡಕ್ಕಿಂದ, ಕಮಲಾಪುರ ತಾಲೂಕಲ್ಲಿ ಇರೋದು ಕಿನ್ನಿ ಸಡಕದಿಂದ ನಮ್ಮ ಚಿತ್ತಾಪುರ ತಾಲೂಕಲ್ಲಿ ಇರೋದು ದೇವಲ್ಗ ನಾಯಕ್ ತಾಂಡವರೆಗೆ ನೂರ ಹದಿಮೂರು ಕಿಲೋಮೀಟರ್ ಉದ್ದದು ಮಾನವ ಸರಪಳಿ ರಚನೆ ರಚನೆ ಮಾಡೋದು ಒಂದು ಸತತ ಪ್ರಯತ್ನ ಮಾಡ್ತಾ ಇದ್ದೀವಿ. ಹದಿನೈದನೇ ತಾರೀಕು ಸೆಪ್ಟೆಂಬರ್ ತಾವೆಲ್ಲರೂ ಬಂದು ಭಾಗವಹಿಸಬೇಕು. ಒಂಬತ್ತುವರೆ ಗಂಟೆಯಿಂದ ಹತ್ತುವರೆ ಗಂಟೆವರೆಗೆ ಕಾರ್ಯಕ್ರಮಗಳು ಇರುತ್ತೆ ಮತ್ತು ಬೆಳಗ್ಗೆ ಒಂಬತ್ತು ಗಂಟೆಯಿಂದನೇ ಎಲ್ಲ ಚಾಲನೆ ನೀಡೋ ರೀತಿ ಒಂದು ಕಾರ್ಯಕ್ರಮ ಮಾಡ್ತೀವಿ. ಅಲ್ಲಿ ಕಲ್ಚರಲ್ ಕಾರ್ಯಕ್ರಮಗಳು ಇರುತ್ತೆ, ನಮ್ಮ ಹಾಡುಗಳು ಇರುತ್ತೆ, ಕಲ್ಚರಲ್ ಟ್ರೂಪ್ಸ್ ಕಡೆಯಿಂದ ಒಂದು ಪರ್ಫಾರ್ಮೆನ್ಸ್ ಸಹ ಇರುತ್ತೆ. ಜನರು ಎಲ್ಲ ಸೇರಿಸಿ ಈ ಒಂದು ಸೆಲೆಬ್ರೇಷನ್ ಆಫ್ ಡೆಮಾಕ್ರಸಿ ಅದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು ಅಂತ ನಮ್ಮ ಕಡೆಯಿಂದ ಕಳಕಳಿಯಿಂದ ವಿನಂತಿ. Thank you.